ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಾಳೆ ನಡೀತಿರುವಂತ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ನ ಕೊನೆಯ ಲೀಗ್ ಗ್ರೂಪ್ ಸ್ಟೇಜ್ ನ ಕೊನೆಯ ಮ್ಯಾಚ್ ನ ಪ್ಲೇಯಿಂಗ್ 11 ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ನಮ್ಮ RCB charging on Lucknow Super Giants. Yes, ನಮ್ಮ RCB most important match ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅದೇನೊಂದು ಜಸ್ಟ್ ವಿನ್ ಆದ ಸಾಕಾಗುತ್ತೆ, ನಮ್ಮ RCB at top ಅಲ್ಲಿ ಫಿನಿಶ್ ಮಾಡ್ಕೊಂಡು ಸೆಮಿಫೈನಲ್ ಆಟ ಆಡುವಂತ ಈಸಿ ಕ್ಷಣವನ್ನ ನಮ್ಮ RCB ಯಾವ ರೀತಿ ಅನುಭವಿಸುತ್ತೆ, ಅದೇ ರೀತಿಯಾಗಿ ನಾಳೆ ಮ್ಯಾಚ್ ನ ಪ್ಲೇಯಿಂಗ್ 11 ಅಲ್ಲಿ ಯಾವ ರೀತಿ ಯಾವ್ದು ಸ್ಟ್ರಾಂಗ್ ಇದೆ, ಯಾವ್ಯಾವ ಕಡೆ ನೋಡ್ತಾರೆ, ಬೌಲಿಂಗ್ ಬ್ಯಾಟಿಂಗ್ ಯಾವ್ದು ಯಾವ್ಯಾವ ಟೀಮ್ ಸ್ಟ್ರಾಂಗ್ ಇದೆ ಎಲ್ಲವನ್ನ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಓಪನರ್ಸ್ ಗಳನ್ನ ತೆಗೆದುಕೊಂಡ್ರೆ, ಅದೇ ರೀತಿಯಾಗಿ ಲಕ್ನೋ ಸೂಪರ್ ಜೈಂಟ್ಸ್ ನ ಓಪನರ್ಸ್ ಗಳನ್ನ ತೆಗೆದುಕೊಂಡ್ರೆ ಒಂಥರ ಹೆವಿ ಇದೆ ನಮ್ಮ RCB ಕಡೆ ಅಂತೂ. ಎಸ್, ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಅವ್ರ the best of the best power play hitters, ಒಂಥರ ಒಬ್ರು ನೋಡ್ಕೊಂಡು ಆಟ ಆಡೋರು, ಅದೇ ರೀತಿ ಒಂದ್ ಕಡೆಯಿಂದ ಹಿಟ್ಟಿಂಗ್ ಎಬಿಲಿಟಿನ ತೋರಿಸುವಂತ ಪ್ಲೇಯರ್ಸ್ಗಳು. ಅದೇ ರೀತಿಯಾಗಿ ಈ ಕಡೆ ಲಕ್ನೋ ಸೂಪರ್ ಜೈಂಟ್ಸ್ ಕಡೆ ನೋಡ್ತಾ ಇದ್ರೆ, ಎಸ್ ಇವರು ಕೂಡ ಮಾಕ್ರಮ್ ಅದೇ ರೀತಿಯಾಗಿ ಮಾರ್ಷ್ ಇವರಿಬ್ರು ಅದೇ ರೀತಿ ನಮ್ಮ RCB ಕಡೆ ಒಂಥರ ಕಂಪ್ಯಾರಿಸನ್ ಇಲ್ಲ, ಒಂಥರ ಈಕ್ವಾಲಿಟಿ. ಅಂದ್ರೆ ಓಪನಿಂಗ್ ಸ್ಲಾಟ್ ಅಲ್ಲಂತೂ ಆ ರೀತಿ best of the best dominate ಮಾಡ್ತಿರುವಂತ ಈ ಪ್ಲೇಯರ್ಸ್ ಗಳಂತಾನೆ ಹೇಳ್ಬೋದಾಗಿದೆ. ಎಸ್, ಮಾಕ್ರಮ್ ಅದೇ ರೀತಿಯಾಗಿ ಮಾರ್ಷ್ ಅವರು ಒಂಥರ ಮಾಕ್ರಮ್ಗಿಂತ ಮಾರ್ಷ್ ಅವರು ಅಂತ ಹೆವಿ ಫ್ಲೋ ಅಲ್ಲಿ ಇದ್ದಾರೆ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವರು ಕೂಡ ನಮ್ಮ RCB ತಕ್ಕಾಗಿ ಆಟ ಆಡ್ತಿದ್ದಾರೆ. ಇಲ್ಲಿ ಮೇನ್ ಆಗಿ ವಿರಾಟ್ ಕೊಹ್ಲಿ ಅದೇ ರೀತಿ ಮಾರ್ಷ್ ಅವ್ರನ್ನ ನೋಡ್ತಾರೆ. ಎಸ್, ಕನ್ಸಿಸ್ಟೆನ್ಸಿ ಆಗಿ ವಿರಾಟ್ ಕೊಹ್ಲಿ ಅವರು ರನ್ಸ್ ಬಾರಿಸ್ತಾ ಇರೋದು. ಅದೇ ರೀತಿಯಾಗಿ ಇಲ್ಲಿ ಮಾಕ್ರಮ್ ಅದೇ ರೀತಿ ಫಿಲ್ ಸಾಲ್ಟ್ ಅವ್ರನ್ನ ನೋಡ್ತಾರೆ. ಫಿಲ್ ಸಾಲ್ಟ್ ಅವ್ರಿಗೆ ನಾವು ಕೊಡ್ತೇನೆ, ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ best of the best runs ನ ಬಾರಿಸ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಫಿಲ್ ಸಾಲ್ಟ್ ಅದೇ ರೀತಿ ಮಾರ್ಷ್ ಕಂಪ್ಯಾರಿಸನ್ ಮಾಡ್ತಾ ಇದೆ, ಮಾರ್ಷ್ ಅವ್ರಿಗೂ ಕೊಡೋದಂತ ಹೌದು. ಆ ರೀತಿ ಒಳ್ಳೇದಾಗಿ ಮಾರ್ಷ್ ಅವ್ರು ಹೊಡಿತಿದ್ದಾರೆ. ಒಂದು ಒಂದು ಈಕ್ವಾಲಿಟಿನ ಕೊಟ್ಟರು ಕೂಡ ನಂಬರ್ 3 ಅಲ್ಲಿ ಅವ್ರ ಕಡೆ ಬರ್ತಾರೆ ನಿಕೋಲಸ್ ಪೂರನ್ ಅವರು, ನಮ್ ಕಡೆ ಮಯಾಂಕ್ ಅಗರ್ವಾಲ್ ಅವರು. ಎಸ್, ಇಲ್ಲಿ ನಾನು ನಿಕೋಲಸ್ ಪೂರನ್ ಅವ್ರಿಗೆ ಕೊಡ್ತೇನೆ. ಆ ರೀತಿ best of the best form ಅಲ್ಲಿ ಇರೋದು ನಿಕೋಲಸ್ ಪೂರನ್ ಅವರು. ಇಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಅಷ್ಟೊಂದು ಫಾರ್ಮಲ್ ಏನಿಲ್ಲ, ಯಾವ ರೀತಿ ಬ್ಯಾಟಿಂಗ್ ಆಟ ಆಡ್ತಾರೆ ಅಂತ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಗೊತ್ತಾಗುತ್ತೆ. ನಾಳೆ ಮ್ಯಾಚ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ರೆ ಮಾತ್ರ ನೆಕ್ಸ್ಟ್ ಮ್ಯಾಚ್ಗೂ ಕೂಡ ಇರ್ತಾರೆ, ಅಥವಾ ಇವ್ರ ಜಾಗದಲ್ಲಿ 100% ಬೇರೆಯವ್ರಂತೂ ಬರೋದಂತ ಹೌದು ಮಯಾಂಕ್ ಅಗರ್ವಾಲ್ ಅವರ ಜಾಗದಲ್ಲಿ. Next Rishabh Pant versus Rajat Patidar. Yes, skipper ಆಗಿರುವಂತ ರಜತ್ ಅವರು, ಸ್ಕಿಪರ್ ಆಗಿರುವಂತ ರಿಷಬ್ ಪಂತ್ ಅವರು, ಇವರಿಬ್ರು ಒಂಥರ ಔಟ್ ಆಫ್ the form ಆದಂಗಾಗಿದ್ದಾರೆ. ಆಟ ಆಡಿರುವಂತ ಪ್ರತಿ ಮ್ಯಾಚ್ ಅಲ್ಲೂ ಆಟ ಆಡಿದ್ದಾರೆ, ಆದ್ರೆ ಒಂದೇ 50 ರಿಷಬ್ ಪಂತ್ ಅವ್ರು ಹೊಡೆದಿರೋದು ಅದೇ ರೀತಿಯಾಗಿ ಇವ್ರು ಹೊಡೆದಿರೋದು ರಜತ್ ಪಾಟೀದಾರ್ ಅವರು ಹೊಡೆದಿರೋದು ಅದೇ ರೀತಿಯಾಗಿ. ಆದ್ರೆ ರಜತ್ ಪಾಟೀದಾರ್ ಅವ್ರಿಗೆ ಅಷ್ಟೊಂದು ಅಂದ್ರೆ ಚಾನ್ಸಸ್ ಕ್ರಿಯೇಟ್ ಆಗ್ಲಿಲ್ಲ ಬ್ಯಾಟಿಂಗ್ ಆಟ ಆಡ್ಲಿಕ್ಕೆ. ಯಾಕಪ್ಪ ಅಂತ ಹೇಳಿ ಟಾಪ್ ಆರ್ಡರ್ ಫಿನಿಶ್ ಹೆಚ್ಚಿನದಾಗಿ ಮಾಡ್ತಾ ಇತ್ತು. ಯಾವಾಗ್ಲೂ ಇವ್ರು ಬರುವಂತ ಟೈಮೇ ಒಂಥರ ಹಿಟ್ಟಿಂಗ್ ಟೈಮೇ ಆಗ್ತಿತ್ತು ರಜತ್ ಅವರು ಬರೋದು. ಅದಕ್ಕಾಗಿ ರಜತ್ ಅವ್ರಿಗೆ ಅಷ್ಟೊಂದು ಬ್ಯಾಟಿಂಗ್ ಸಿಗದೇ ಇದ್ರು ಕೂಡ ರಿಷಬ್ ಅವ್ರಿಗೆ ಸಿಕ್ಕಾಪಟ್ಟೆ ಚಾನ್ಸಸ್ ಕ್ರಿಯೇಟ್ ಆದ್ರೂ ಕೂಡ ಅವರಿಂದ ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಬ್ಯಾಟಿಂಗ್ ಅಲ್ಲಿ. ಅದಕ್ಕಾಗಿ ನಾ ಇಲ್ಲಿ ರಜತ್ ಪಾಟೀದಾರ್ ಅವ್ರಿಗಂತೂ ಕೊಡೋದಂತೂ 100% ಹೌದು. ನೆಕ್ಸ್ಟ್ ಅಲ್ಲಿ ಜಿತೇಶ್ ಶರ್ಮಾ ಅವ್ರ ಕಡೆ ಅಬ್ದುಲ್ ಸಮದ್ ಅವರು. ಎಸ್, ಅಬ್ದುಲ್ ಸಮದ್ ಅವರು ಕೂಡ ಒಳ್ಳೇದಾಗಿ ಫಿನಿಶಿಂಗ್ ಕೊಟ್ಟರು ಕೂಡ ಜಿತೇಶ್ ಶರ್ಮಾ ಅವರ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಜಿತೇಶ್ ಶರ್ಮಾ ಅವ್ರಿಗೆ 100% ಕೊಡೋದಂತ ಹೌದು. ಆ ರೀತಿ best of the best form ಅಲ್ಲಿ ಜಿತೇಶ್ ಶರ್ಮಾ ಅವರು ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಆಯುಷ್ ಬದೋನಿ ಲಕ್ನೋ ಸೂಪರ್ ಜೈಂಟ್ಸ್ ಕಡೆಗೆ. ನಮ್ ಕಡೆ ನೋಡ್ತಾ ಇದ್ರೆ ಎಸ್, ಟಿಮ್ ಡೇವಿಡ್ ಅವರು ಬರಬಹುದು ಅಂತ ಅನ್ನಿಸ್ತದೆ. ಬರ್ದೇ ಇದ್ರೆ ಟಿಮ್ ಸೈಫರ್ಟ್ ಅವರು. ಎಸ್, ಟಿಮ್ ಸೈಫರ್ಟ್ ಅಥವಾ ಟಿಮ್ ಡೇವಿಡ್ ಅವರು ಬರ್ದೇ ಇದ್ರು ಕೂಡ ಟಿಮ್ ಡೇವಿಡ್ನೇ ತೆಗೆದುಕೊಂಡ್ರು ಕೂಡ ಆಯುಷ್ ಬದೋನಿ ನೋಡ್ತಾ ಇದ್ರೆ ಟಿಮ್ ಡೇವಿಡ್ ಅವರು 100% ನಾನು ಕೊಡ್ತೇನೆ. ಆ ರೀತಿ ಬೆಸ್ಟ್ ಫಿನಿಶರ್ ಆಫ್ the ಈ ಟೂರ್ನಮೆಂಟ್ ಅಲ್ಲಿ ಬೆಸ್ಟ್ ಫಿನಿಶರ್ ಹಾಕೊಂಡು ಟಿಮ್ ಡೇವಿಡ್ ಅವರು ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. Next David Miller versus Romario Shepherd. Yes, Romario Shepherd ಅವ್ರಿಗೆ ಸಿಕ್ಕಾಪಟ್ಟೆ ಒಂಥರ ಕ್ಲಾಸಿಕ್ ಫಾರ್ಮ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ರೋಮಿಯೋ ಶೆಫರ್ಡ್ ಅವರು. ಡೇವಿಡ್ ಮಿಲ್ಲರ್ ಅವರು ಈ ಬಾರಿ ಏನು ಫಾರ್ಮ್ ಅಲ್ಲಿ ನಂಬ್ಲಿಕ್ಕೆ ಬರಲ್ಲ, ನಾಳೆಗೆ ಏನಾದ್ರು ಚಚ್ಚಬಹುದು. ಅದು ನನ್ನ ಪ್ರಕಾರ ರೋಮಿಯೋ ಶೆಫರ್ಡ್ ಅವರು ಒಂದು ಲೆವೆಲ್ ನಲ್ಲಿ ಹೈ ಲೆವೆಲ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ರೋಮಿಯೋ ಶೆಫರ್ಡ್ ಅವ್ರಿಗೆ ಕೊಡ್ತಾರೆ. ಯಾಕಪ್ಪ ಅಂತ ಹೇಳಿ ಒಂದ್ ಕಡೆ ಆಲ್ರೌಂಡರ್ ಅದೇ ರೀತಿ ಬೆಸ್ಟ್ ಫಿನಿಶರ್, ಫಿನಿಶಿಂಗ್ ಟಚ್ ನ ಒಳ್ಳೇದಾಗಿ ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಶಹಬಾಜ್ ಅಹಮದ್, ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ. ಇಲ್ಲಿ ನೋಡ್ತಾ ಇದ್ರೆ ನನ್ನ ಪ್ರಕಾರ ನಾನು ಕೃಣಾಲ್ ಪಾಂಡ್ಯ ಅವ್ರಿಗೆ ಕೊಡ್ತೇನೆ. ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಿರೋದು, ಅದೇ ರೀತಿಯಾಗಿ ಬೌಲಿಂಗ್ ಅಲ್ಲೂ ಕೂಡ ಸ್ಕಿಲ್ಫುಲ್ ಬೌಲರ್ ಹಾಕೊಂಡು ನಮ್ಮ RCB ಕಡೆ ಮೇನ್ ಆಗಿ ಇಂಪ್ಯಾಕ್ಟ್ ಬೀರ್ತೋದು ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ಅಂತಾನೆ ಹೇಳ್ಬೋದಾಗಿದೆ. ಶಹಬಾಜ್ ಅಹಮದ್ ಅವರು ಬೌಲಿಂಗ್ ಅಲ್ಲಿ ಒಂದು ಕಾಂಟ್ರಿಬ್ಯೂಷನ್ ಅಷ್ಟೇ ಬಿಟ್ಟೆ ಬ್ಯಾಟಿಂಗ್ ಅಲ್ಲಿ ಏನು ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ. ನನ್ನ ಪ್ರಕಾರ ಅಷ್ಟೊಂದು ಕ್ಲಾಸಿಕ್ ಆಗಿಲ್ಲ ಶಹಬಾಜ್ ಅಹಮದ್ ಅವರು ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಅಲ್ಲಿ ದಿಗ್ವಿಶ್ ರಾಥಿ, ಅದೇ ರೀತಿ ನಮ್ಮ RCB ಕಡೆ ಸುಯಶ್ ಶರ್ಮಾ. ಎಸ್, ಸುಯಶ್ ಶರ್ಮಾ ಅವರಕ್ಕಿಂತ ದಿಗ್ವಿಶ್ ರಾಥಿ ಅವ್ರದ್ದು ಹೆಚ್ಚಿನ ಪ್ರತಿ ಮ್ಯಾಚ್ ಅಲ್ಲಿ ವಿಕೆಟ್ ನ ಹಾಕ್ತಿರೋದು ದಿಗ್ವಿಶ್ ರಾಥಿ ಅವರು ಅಂತಾನೆ ಹೇಳ್ಬೋದಾಗಿದೆ. ನಾಳೆಗೆ ಏನಾದ್ರು 100% ಒಂದಲ್ಲ ಒಂದು ಸಿನಾರಿಯೋ ಅಂತ ಆಗೋದಂತ 100% ಹೌದು ದಿಗ್ವಿಶ್ ರಾಥಿ ಅವ್ರ ಜೊತೆಗೆ ನಮ್ಮ ವಿರಾಟ್ ಕೊಹ್ಲಿ. ಅದೇ ರೀತಿ RCB ತಂಡದಿಂದ ಯಾವ್ದಾದ್ರು ಒಂದು ಪ್ಲೇಯರ್ಸ್ ಜೊತೆಗಂತೂ ವಾದ ವಿವಾದ ಆಗೋದಂತೂ 100% ಹೌದು. ದಿಗ್ವಿಶ್ ರಾಥಿ ಅದೇ ರೀತಿಯಾಗಿ ಸುಯಶ್ ಶರ್ಮಾ ಕಂಪ್ಯಾರಿಸನ್ ದಿಗ್ವಿಶ್ ರಾಥಿ ಅವರು ಹೆಚ್ಚಿನದಾಗಿ ಆಗ್ತಾರೆ ಸುಯಶ್ ಶರ್ಮಾ ಅವ್ರಕ್ಕಿಂತ. ನೆಕ್ಸ್ಟ್ ಅಲ್ಲಿ ರವಿ ಬಿಷ್ಣೋಯಿ, ಅದೇ ರೀತಿ ನಮ್ಮ ಅವ್ರದ್ದು ಎಕ್ಸ್ಟ್ರಾ ಸ್ಪಿನ್ನರ್ ಹಾಕೊಂಡಿರೋದು ರವಿ ಬಿಷ್ಣೋಯಿ ಅವರು. ಅದೇ ರೀತಿ ನಮ್ ಕಡೆ ನೋಡ್ತಾ ಇದ್ರೆ ಯಶ್ ದಯಾಲ್ ಅವರ ಕಂಪ್ಯಾರಿಸನ್ ಮಾಡ್ತಾ ಇದ್ರೆ ಯಶ್ ದಯಾಲ್ ಅವರು ಹೆಚ್ಚಿನದಾಗಿ ಹೈಯೆಸ್ಟ್ ಆಫ್ the ಅಂದ್ರೆ ಪರ್ಸೆಂಟೇಜ್ ಆಫ್ the match ಅಲ್ಲಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಯಶ್ ದಯಾಲ್ ಅವರೇ. ಭುವನೇಶ್ವರ್ ಕುಮಾರ್ ಅದೇ ರೀತಿಯಾಗಿ ಆವೇಶ್ ಖಾನ್ ನೋಡ್ತಾ ಇದ್ರು ಕೂಡ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರೇ ಇದ್ದಾರೆ ಆವೇಶ್ ಖಾನ್ ಕಿಂತ. ಅದೇ ರೀತಿಯಾಗಿ Josh Hazlewood, yes, Josh Hazlewood ನೋಡ್ತಾ ಇದ್ರೆ ಅದೇ ರೀತಿಯಾಗಿ ಶೆಮರೋ ಜೋಸೆಫ್ ನ ನೋಡ್ತಾ ಇದ್ದೆ. ಜೋಶ್ ಹೇಜಲ್ವುಡ್ ಅವರು 100% ಅಪ್ the order promote ಆಗ್ತಾರೆ. ಆ ರೀತಿ best of the best performer ಹಾಕೊಂಡು ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಇರೋದು ಜೋಶ್ ಹೇಜಲ್ವುಡ್ ಅವರೇ. ಇಲ್ಲಿ ನನ್ನ ಪ್ರಕಾರ RCB ಇವರು ಈ ಟೀಮ್ ನ ಕಂಪ್ಯಾರಿಸನ್ ನೋಡ್ತಾ ನಮ್ಮ RCB ನ ಅಹೆಡ್ ಹಾಕೊಂಡಿದೆ ಬೌಲಿಂಗ್ ಅಲ್ಲಿ, ಅದೇ ರೀತಿ ಬ್ಯಾಟಿಂಗ್ ಅಲ್ಲಿ ಅಂತೂ ಮಾತಾಡೋಗಿಲ್ಲ. ಇವ್ರದ್ದು ಮೇನ್ ಆಗಿ ಟಾಪ್ 4 ಹೆವಿ ಇದೆ. ಎಸ್, Marsh, Markram, Rishabh, Nicholas Pooran, Abdul Samad, ಅದೇ ರೀತಿಯಾಗಿ ಆಯುಷ್ ಬದೋನಿ, ಟಾಪ್ 6 ಹೆವಿ ಇರುವಂತ ಪ್ಲೇಯರ್ಸ್ ಎಲ್ಲ ಫಾರ್ಮಲ್ಲಿ ಇದ್ದಾರೆ ರಿಷಬ್ ಅವರು ಒಬ್ಬರನ್ನ ಬಿಟ್ರೆ. ನಮ್ಮ RCB ಕಡೆನೂ ಕೂಡ ಅಷ್ಟೇ, ಮಯಾಂಕ್ ಅಗರ್ವಾಲ್, ರಜತ್ ಪಾಟೀದಾರ್ ಇಬ್ಬರನ್ನ ಬಿಟ್ರೆ ಅವರು ಕೂಡ ಫಾರ್ಮ್ ಬಂದಂಗೆ ಅದು ಕೂಡ ನಂಬ್ಲಿಕ್ಕೆ ಯಾವ ಟೈಮಲ್ಲಿ ಬರ್ತಾರೆ ಅಂತ. ಇದಿಷ್ಟು Royal Challengers Bengaluru versus Lucknow Super Giants ನ playing 11 comparison ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.